ಮಂಡ್ಯದ ಹಲಗೂರಿನಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಳವಾಗಿದ್ದು, ಎಂಟು ಮಂದಿ ಮಕ್ಕಳು ಸೇರಿದಂತೆ ಹದಿನೆಂಟು ಜನರ ಮೇಲೆ ದಾಳಿಯನ್ನ ನಡೆಸಿವೆ ಬೀದಿ ನಾಯಿಗಳು. ಸ್ಥಳೀಯ ಆಸ್ಪತ್ರೆಯಲ್ಲಿ ನಾಯಿ ಕಡಿತದ ಲಸಿಕೆ ಇಲ್ಲದೆ ಪರದಾಟ ಪಟ್ಟಿದ್ದಾರೆ. ಬೀದಿ ನಾಯಿಗಳ ಹಾವಳಿಗೆ ಹಲಗೂರು ಜನರು ಕಂಗಾಲಾಗಿದ್ದಾರೆ. ಗ್ರಾಮದಲ್ಲಿ ಮನೆ ಬಿಟ್ಟು ಹೊರಬರಲು ಜನರು ಹೆದರ್ಕೊಳ್ತಿದ್ದಾರೆ. ಮಕ್ಕಳು, ವೃದ್ಧರಂತೂ ಬೀದಿ ನಾಯಿಗಳಿಂದ ಪ್ರತಿನಿತ್ಯ ಹೈರಾಣಾಗುತ್ತಿದ್ದಾರೆ. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸಿದ್ದು ಸಮಸ್ಯೆ ಉಲ್ಬಣವಾಗ್ತಾ ಇದ್ರು. ನಿರ್ಲಕ್ಷ್ಯ ವಹಿಸಿರುವಂತಹ ತಾಲೂಕು ಆಡಳಿತದ ವಿರುದ್ಧ ಇದೀಗ ಸ್ಥಳೀಯ ಜನರು ತಮ್ಮ ಆಕ್ರೋಶವನ್ನ ಹೊರಹಾಕಿದಷ್ಟೇ ಅಲ್ಲದೆ ಸಮಸ್ಯೆ ಬಗೆಹರಿಸದ ಜನಪ್ರತಿನಿಧಿಗಳಿಗೆ ಛೀಮಾರಿ ಹಾಕಿದ್ದಾರೆ.